ಮೈಸೂರಿನ ಕೆ ಆರ್ ಎಸ್ ರಸ್ತೆಗೆ ಪ್ರಿನ್ಸಸ್ ಪ್ರಿನ್ಸಸ್ ರಸ್ತೆಗೆ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತೇಳಿ ನಾಮಕರಣ ಮಾಡಬೇಕಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಬಿಜೆಪಿ ಕೂಡ ಪ್ರತಿಭಟನೆ ಮಾಡ್ತಿರೋದನ್ನ ದೃಶ್ಯಗಳು ಕೂಡ ಗಮನಿಸಬಹುದಾಗಿದೆ. ಅಂದ್ರೆ ಏನು ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತೇಳಿ ಏನು ಮರುನಾಮಕರಣ ಮಾಡಲಿಕ್ಕೆ ಕಾರ್ಪೊರೇಷನ್ ಹೊರಟಿತ್ತು. ಈ ಒಂದು ವಿಚಾರಕ್ಕೆ ಬಿಜೆಪಿ ಕೂಡ ಪ್ರತಿಭಟನೆ ಮಾಡ್ತಾ ಇರುವಂತದ್ದು, ಪ್ರತಿಭಟನಾಕಾರರನ್ನ ಬಂಧಿಸುವಂತ ಕೆಲಸ ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಅಂದ್ರೆ ಮೈಸೂರಿನ ಕೆ ಆರ್ ಎಸ್ ರಸ್ತೆಗೆ ತೆರಳುವಂತಹ ರಸ್ತೆ ಪ್ರಿನ್ಸಸ್ ರಸ್ತೆ, ಅಂದ್ರೆ ವಾಣಿ ವಿಲಾಸ ವಾಣಿ ವಿಲಾಸ ನೀರು ಸರಬರಾಜು ಕೇಂದ್ರ ಏನಿದೆ ಈ ಒಂದು ಕೇಂದ್ರದ ಬಳಿ ಪ್ರತಿಭಟನೆ ಮಾಡ್ತಾರೋ. ಈ ಒಂದು ಪ್ರತಿಭಟನೆಗೆ ನಗರಾಧ್ಯಕ್ಷ ಹಾಗೂ ಜಿಲ್ಲಾಧ್ಯಕ್ಷ ನಗರಾಧ್ಯಕ್ಷ ನಾಗೇಂದ್ರ ಹಾಗೂ ಜಿಲ್ಲಾಧ್ಯಕ್ಷ ಎಲ್ ಆರ್ ಮಹದೇವಸ್ವಾಮಿ ಪ್ರತಿಭಟನೆಯಲ್ಲಿ ನಿರತರಾಗಿದ್ರು. ಜೊತೆಗೆ ಮಾಜಿ ಸಂಸದ ಸಂಸದ ಪ್ರತಾಪ್ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಕೂಡ ಈ ಒಂದು ಪ್ರತಿಭಟನೆಗೆ ಕೂಡ ಭಾಗಿಯಾಗಿದ್ರು. ಈ ಒಂದು ರಸ್ತೆಗೆ ಹಿಂದಿನಿಂದಲೂ ಕೂಡ ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದಲೂ ಕೂಡ ಈ ಒಂದು ರಸ್ತೆಗೆ ಪ್ರಿನ್ಸಸ್ ರಸ್ತೆ ಅಂತೇಳಿ ನಾಮಕರಣ ಆಗಿದೆ. ಈ ಒಂದು ರಸ್ತೆಗೆ ಸಿದ್ದರಾಮಯ್ಯ ಅವರ ಹೆಸರನ್ನ ನಾಮಕರಣ ಮಾಡೋದು ನಿಜಕ್ಕೂ ಕೂಡ ಖಂಡನೀಯ ಅಂತೇಳಿ ಬಿಜೆಪಿ ಸಾಕಷ್ಟು ದಿನಗಳಿಂದ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ಕೊಂಡು ಕೂಡ ಬಂದಿರು. ಸೊ ಇದೇ ಹಿನ್ನೆಲೆಯಲ್ಲಿ ಈಗ ಒಂದು ಮೌನ ಪ್ರತಿಭಟನೆ ಮಾಡ್ಲಿಕ್ಕೂ ಕೂಡ ಬಿಜೆಪಿ ಮುಂದಾಗಿತ್ತು. ಸೊ ಹೀಗಾಗಿ ಈ ಒಂದು ರಸ್ತೆಯಲ್ಲಿ ಜಾಥಾ ಹೋಗ್ಲಿ ಹೋಗುವಂತ ಸಂದರ್ಭದಲ್ಲಿ ಪೊಲೀಸರು ಪೊಲೀಸರು ಬಿಜೆಪಿ ಬಿಜೆಪಿಯ ಬಿಜೆಪಿಯ ನಾಯಕರನ್ನ ಬಂಧಿಸುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಾರಂಭ ಪ್ರಾರಂಭದಲ್ಲಿ ಪ್ರತಾಪ್ ಸಿಂಹ ಅವರು ಕೂಡ ಈ ಒಂದು ರಸ್ತೆಗೆ ಸಿದ್ದರಾಮಯ್ಯ ಹೆಸರಿಟ್ರೆ ಏನ್ ತಪ್ಪು ಅಂತ ಕೂಡ ಹೇಳಿದ್ರು. ಆದ್ರೆ ಈಗ ಈ ಒಂದು ರಸ್ತೆಗೆ ದಾಖಲೆಗಳನ್ನ ಸಿಕ್ಕದಂತ ಸಂದರ್ಭದಲ್ಲಿ ಈ ಒಂದು ರಸ್ತೆಗೆ ಹೆಸರು ಬದಲಾವಣೆ ಆಗ್ಬಾರ್ದು ಅಂತ ಹೇಳಿ ಸ್ವತಃ ಪ್ರತಾಪ್ ಸಿಂಹ ಅವರೇ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಈ ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಏನಿದ್ರೆ ಎಲ್ಲಾ ಬಿಜೆಪಿ ಕಾರ್ಯಕರ್ತರು ಕೂಡ ಈ ಒಂದು ರಸ್ತೆಯಲ್ಲಿ ಜಾಥಾ ಹೋಗ್ಲಿಕ್ಕೆ ಅಂತ ಮುಂದಾದ ಸಂದರ್ಭದಲ್ಲಿ ಬಂಧಿಸುವಂತಹ ಕೆಲಸ ಪೊಲೀಸರು ಈಗಾಗಲೇ ಮಾಡ್ತಾ ಇರುವಂತದ್ದು. ಒಟ್ಟಾರೆ ಈ ಒಂದು ರಸ್ತೆಯ ವಿಚಾರಕ್ಕೆ ರಸ್ತೆ ರಾಜಕಾರಣ ದಿನೇ ದಿನೇ ಹೊಸ ಸ್ವರೂಪವನ್ನು ಕೂಡ ಪಡ್ಕೊಳ್ತಾರದನ್ನ ನೀವು ಗಮನಿಸಬಹುದಾಗಿದೆ. ಅಂದ್ರೆ ಸಾಕಷ್ಟು ವರ್ಷಗಳಿಂದ ಈ ಒಂದು ರಸ್ತೆಗೆ ಈ ರೀತಿಯಾದಂತಹ ಹೆಸರಿದ್ರು ಕೂಡ ಈ ಪ್ರಿನ್ಸಸ್ ಪ್ರಿನ್ಸಸ್ ಹೆಸರಿದ್ರು ಕೂಡ ಈ ಒಂದು ರಸ್ತೆಗೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರ ನಾಮಕರಣ ಮಾಡಲಿಕ್ಕೆ ಮುಂದಾಗ್ತಾರು ಅಂತೇಳಿ ಸಾಕಷ್ಟು ಬಿಜೆಪಿಗರು ಒಂದು ರೀತಿ ಆಕ್ರೋಶ ಆಕ್ರೋ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾರೆ. ಸೊ ಹೀಗಾಗಿ ಬಂಧಿಸುವಂತಹ ಕೆಲಸ ಕೂಡ ಮಾಡ್ತಾರ ಅನ್ನೋ ವಿಷಯಗಳು ಕೂಡ ಗಮನಿಸಬಹುದಾಗಿದೆ.
ಜೈ! ಇವತ್ತು ಮೌನ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ನಮಗೆ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡದೆ, ಪರ್ಮಿಷನ್ ಇಲ್ಲ ಅಂತೇಳಿ ಸರ್ಕಾರ ಡೈರೆಕ್ಷನ್ ಮೇರೆಗೆ ಇವತ್ತು ನಮ್ಮೆಲ್ಲ ಅರೆಸ್ಟ್ ಮಾಡಿ ಮೌನ ಪ್ರತಿಭಟನೆಗೆ ಇವತ್ತು ನಮ್ಗೆ ಅವಕಾಶ ಕೊಡದೆ ಈ ರೀತಿಯಾದಂಥ ಪ್ರತಿಭಟನೆಗೆ ಹತ್ತಿಕ್ಕುವಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರದ ವಿರುದ್ಧವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನೂರಾರು ಕಾರ್ಯಕರ್ತರು ಇವತ್ತು ಬಂದು ಇವತ್ತು ಮೌನ ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಇದು ಹಿಟ್ಲರ್ ಸರ್ಕಾರ ಆಗಿದೆ. ಇವತ್ತು
ಶಾಸಕರು ಶತಾಯಗತೆ ಸಿದ್ದರಾಮಯ್ಯ ಅವರೇ ಬೇಡ ಅಂದ್ರೆ ನಾಮಕರಣ
ನಾಮಕರಣ ಮಾಡಲಿಕ್ಕೆ ಅವ್ರಿಗೆ ಅಸಹ್ಯ ಆಗಬೇಕು. ಇವತ್ತು ಇರ್ತಕ್ಕಂಥ ಕಾನೂನು ಉಲ್ಲಂಘನೆ ಮಾಡುವಂಥ ಸರ್ಕಾರ ಸಾರ್ವಜನಿಕರು ಯಾವ ರೀತಿ ಚೀತು ಒಂದು ಉಗಿತಾ ಇದ್ದಾರೆ ಅಂತ ಗೊತ್ತಾ ನಮ್ಮ ಶಾಸಕರಿಗೆ? ಸಾರ್ವಜನಿಕರು ಇವತ್ತು ದಾಖಲೆಗಳನ್ನ ಬಿಡುಗಡೆ ಮಾಡಿದ್ವಿ. ದಾಖಲೆ ಬಿಡುಗಡೆ ಮಾಡಿದ ನಂತರದಲ್ಲೂ ಯಾತಕ್ಕೆ ಇದು ಅವ್ರು ನೀವು ಬಲವಂತವಾಗಿ ನೇಮ ಇಡ್ಬೇಕಂತ ಪ್ರವೃತ್ತಿ ಕೈ ಹಾಕ್ತಿದ್ದೀರಿ?
ಕಡತ ಕಡತಗಳೇ ಮಿಸ್ ಆಗಿದೆ, ಕಡತಗಳಲ್ಲಿ ಎಲ್ಲೂ ಇಲ್ಲ ಅನ್ನೋದು ಕೂಡ.
ನಾಚಿಕೆ ಆಗ್ಬೇಕು. ಕಡ್ತ ನಗರ ಪಾಲಿಕೆ ಉಡಕ್ ಮೊದ್ಲೇನೆ, ನಗರ ಪಾಲಿಕೆ ಆಗೋಕ್ ಮೊದ್ಲೇನೆ ಇದಕ್ಕೆ ಪ್ರಿನ್ಸೆಸ್ ಅಂತಕ್ಕಂಥ ಹೆಸರನ್ನು ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ತಾರೀಕು ಹೇಳಿದ್ದಾರೆ. ಇಪ್ಪತ್ತೇಳನೇ ಅದಲ್ಲದೆ ಇಲ್ಲಿ ಮತಗಟ್ಟೆಗೂ ಸಹ ಪ್ರಿನ್ಸೆಸ್ ರಸ್ತೆಯಲ್ಲಿ ಇರ್ತಕ್ಕಂಥ ಶಾಲೆ ಅಂತ ಯಾಕಂದ್ರೆ ಹೇಳ್ತಾ ಹೇಳಿದ್ದಾರೆ. ನೂರ ಎಪ್ಪತ್ತೊಂಬತ್ತನೇ ಬೂತು ಅಲ್ಲಿ ಅದಕ್ಕೂ ಸಹ ಇದು ಹೆಸರಿಟ್ಟಿದ್ದಾರೆ. ಹೆಸರಿಟ್ಟು ಸಹ ಇವತ್ತು ಇವತ್ತು ಪಾಸ್ಪೋರ್ಟಲ್ಲಿ ನ್ಯೂಜಿಲೆಂಡ್ನಿಂದ ಕಳಿಸ್ಕೊಟ್ಟಿದ್ದಾರೆ ಒಬ್ಬ ಸಾರ್ವಜನಿಕರು. ಇದು ಪ್ರಿನ್ಸೆಸ್ ರಸ್ತೆ ಅಂತಕ್ಕಂಥ ಪಾಸ್ಪೋರ್ಟಲ್ಲಿ ದಾಖಲೆ ಆಗಿರ್ತಕ್ಕಂಥದ್ದು. ಈ ದಾಖಲೆ ಆದರೂ ಸಹ ದಾಖಲೆ ಆದರೂ ಸಹ ಇವರು ಬಂಡೆತನದಲ್ಲಿ ನೇಮಿಕ್ ಕಳ್ಕೊಂತ ಭ್ರಮೆ ಬಂದಿದೆ ಅಂದರೆ ಇದಕ್ಕಿಂತ ನಾಚಿಕೆಗೇಡು ಕರ್ನಾಟಕ ರಾಜ್ಯಕ್ಕೆ ಬರಲಿಲ್ಲ. ಯಾವ ರೀತಿ ಮುಖ್ಯಮಂತ್ರಿಗಳು ಈ ರೀತಿಯಾದಂಥ ಪ್ರವೃತ್ತಿನ ಯಾವುದೇ ಮುಖ್ಯಮಂತ್ರಿ ತಗೊಂಡಿಲ್ಲ. ಈಗ ಆಲ್ರೆಡಿ ಅವ್ರ ಮೇಲೆ ಹಗರಣ ಸಹ ಇದೆ. ಹಗರಣ ಇದ್ರೂ ಸಹ ನಾಚಿಕೆಗೇಡಿನ ಸಂಗತಿ ಅಂದರೆ ಅವರು ಅವ್ರ ನೇಮಿಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಅನ್ಯಾಯ ಅಂತಕ್ಕಂಥದ್ದನ್ನ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಇದಿಷ್ಟು ಸೊ ಇವಿಷ್ಟು ನಗ ನಗರಾಧ್ಯಕ್ಷ ನಾಗೇಂದ್ರ ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chandan Balaram, Indian T V, Mysuru.